Good evening friends. ನಮ್ಮ ಬದುಕಿಗೆ ಅವಶ್ಯಕವಾಗಿ ಬೇಕಾದಂಥ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳನ್ನ ನಾವು ತಿಳ್ಕೊಂಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲೇ word three five three five, entertainment ಅಂದರೆ ಮನೋರಂಜನೆ. ಸ್ಪೆಲ್ಲಿಂಗ್ ಅಂತ ನೋಡಿ, E N T E R T A I N M E N T, sorry, E N T E R enter, T A T A I N tain, M E N T ment. ಒಟ್ಟಾಗಿ ಹೇಳಿದ್ರೆ ಎಂಟರ್ಟೈನ್ಮೆಂಟ್ ಆಗುತ್ತೆ. ಎಂಟರ್ಟೈನ್ಮೆಂಟ್ ಅಂದರೆ ಮನೋರಂಜನೆ ಅಂತ ಆಗುತ್ತೆ. ನಂತರ three five three six, analogy. Spelling ಅಂತ ನೋಡಿ, A N A L O G Y, analogy ಅಂದರೆ ಸಾಮ್ಯತೆ ಅಥವಾ ಸಾಮ್ಯತೆ ಅಥವಾ ಹೋಲಿಕೆ ಅಂತ ಆಗುತ್ತೆ. Three five three seven, similarity, S I M I L A R I T Y, similarity ಅಂದರೆ ಸಾಮ್ಯತೆ ಅಥವಾ ಹೋಲಿಕೆ ಅಂತ ಆಗುತ್ತೆ. ನಂತರ three five three eight, resemblance. Spelling ಅಂತ ನೋಡಿ, R E S E M B A L A N C E. ಒಟ್ಟಾಗಿ ಹೇಳಿದ್ರೆ ರಿಸೆಂಬ್ಲೆನ್ಸ್ ಅನ್ಬೇಕು. ರಿಸೆಂಬ್ಲೆನ್ಸ್ ಅಂದರೆ ಕೂಡ ಸಾಮ್ಯತೆ ಅಥವಾ ಹೋಲಿಕೆ ಅಂತ ಆಗುತ್ತೆ. ನಂತರ three five three nine, ancient ಅಂದರೆ spelling A N C I E N T, ancient ಅಂದರೆ ಪ್ರಾಚೀನ ಅಥವಾ ಅತಿ ಹಿಂದಿನ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you much.